ಬಂಗಾರಪೇಟೆ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಂಗಾರಪೇಟೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರು ಇತ್ತೀಚಿನ ದಿನಗಳಲ್ಲಿ 1000 ಪುಟಗಳಷ್ಟು ದಾಖಲೆಗಳನ್ನು ನಾನು ಸಿದ್ಧಪಡಿಸಿದ್ದೀನಿ. ಅವ್ರು ಇಲ್ಲ ಅಂದ್ರೆ ನಾನು ನಮ್ಮ ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಚಾರವನ್ನು ನೇರವಾಗಿ ನಾನು ಖಂಡಿಸ್ತಾ ಇದ್ದೀನಿ. ನಾನು ಏನಾದರೂ ಮಾತಾಡ್ತಕ್ಕಂಥದ್ದು ಏನಾದರೂ ಇದ್ದರೆ ಅವ್ರಿಗೆ ಅರೆಸ್ಟ್ ಆಗಲಿ, ಅವ್ರಿಗೆ ನಾನು ಮಾತನಾಡ್ತಿರ್ತಕ್ಕಂಥದ್ದು ಅವಮಾನ ಆಗಲಿ, ಅರೆಸ್ಟ್ ಏನಾದರೂ ಆದರೆ ಅವ್ರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸು ಕೂಡ ದಾಖಲು ಮಾಡ್ಬೋದು, 100% ಮಾಡ್ಬೋದು. ಅದಕ್ಕೆ ನಾನು ಸ್ವಾಗತಿಸ್ತೀನಿ. ಅವರು 1000 ಪುಟಗಳಷ್ಟು ದಾಖಲೆಗಳನ್ನು ಸಿದ್ಧಪಡಿಸಿದ್ದೀನಿ. ಅವ್ರು ಬೆಳಗಾವಿನಲ್ಲಿ ಏನು ಮಾಡಿದರು, ಬೆಳಗಾವಿಯಿಂದ ಬಂದು ಇಲ್ಲಿ ಏನು ಮಾಡಿದ್ರು, ಅವರು 2 ವರ್ಷಗಳ ಕಾಲಯಾನದಲ್ಲಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಏನು ಅನ್ನೋದಂಥದ್ದನ್ನು ಕೂಡ ನಾನು ಒಂದೊಂದಾಗಿ ಅಂಕಿಅಂಶ ಪ್ರಕಾರವಾಗಿ ನಾನು ಪ್ರಸ್ತುತಪಡಿಸಲಿಕ್ಕೆ ಸಿದ್ಧವಾಗಿದ್ದೀನಿ. ದಾಖಲೆಗಳನ್ನು ಮಾನ್ಯ ಈಗ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಕೊಡ್ತಾ ಇದ್ದೀನಿ, ನಮ್ಮ ಅಧ್ಯಕ್ಷರೊಟ್ಟಿಗೆ. ಮತ್ತೊಂದು ಇಲ್ಲಿರ್ತಕ್ಕಂಥ CEO ಕೊಡ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗೂ ನಾನು ಹಾಕ್ತಾ ಇದ್ದೀನಿ. 1 to 4 charge ಆಗೋ ತನಕ ಬಿಡಲ್ಲ, ಇದನ್ನು ಮಾಡ್ತಾ ಇದ್ದೀವಿ. ಮೊದಲು ವಾರ್ಷಿಕ ಸಮ್ಮೇಳನ ಮುಗಿದ ನಂತರ ರವಿಕುಮಾರ್ ಅವರ ವಿರುದ್ಧ ನನ್ನ ಎರಡನೇ ಹಂತದ ಹೋರಾಟ 2020ರಲ್ಲಿ ಎರಡನೇ ಹಂತದ ಹೋರಾಟವನ್ನು ನಾವು ಅವರ ವಿರುದ್ಧವಾಗಿ ನಾನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ
ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ರವಿಕುಮಾರ್? ಏನು ಆಪಾದನೆಗಳು?
ಆಪಾದನೆಗಳಿರೋದನ್ನು 1000 ಪುಟಗಳಷ್ಟು ಹೇಳ್ತಾ ಇದ್ದೀನಿ. 1000 ಪುಟಗಳಷ್ಟು ಅವ್ರು ಮಾಡಿರ್ತಕ್ಕಂಥ ಪುರಾವೆಗಳೊಂದಿಗೆ ಫೈಟ್ ಮಾಡ್ತಾ ಇದ್ದೀನಿ. ಪುರಾವೆಗಳಿಂದ I am one of the fighters. ನಾನೊಬ್ಬ ಹೋರಾಟಗಾರ. ಆ ಹೋರಾಟಗಾರ ನಾನು ಎಲ್ಲಿ ಫೇಕ್ ಇದೆಯೋ ಫೇಕ್ ಡಾಕ್ಯುಮೆಂಟ್ಸ್ ಮೇಲೆ ಫೈಟ್ ಮಾಡ್ತೇನೆ. ರವಿಕುಮಾರ್ ವಿರುದ್ಧವಾಗಿ ನಾನು ಫೈಟ್ ಮಾಡ್ತಿಲ್ಲ. ರವಿಕುಮಾರ್ ಫೇಕ್ ಇದೆ ಅಂತಲ್ವಲ್ಲ, ಫೇಕ್ ಎಲ್ಲಿ ಎಡವಿದ್ದಾರೆ ಅನ್ನೋದನ್ನು ನಾವು ಸರಿಪಡಿಸ್ಕೊಂಡಿಲ್ಲ. ನಾವು ಮಾಧ್ಯಮದ ಮೂಲಕ ಸುಮಾರು ಸರಿ ನಾವು ಇದು ಮಾಡಿದ್ದೀವಿ. ಅವರು ತಿದ್ದಿ ನಡೀತಾರೆ ಅಂತ ನೋಡಿದ್ವಿ. ರವಿಕುಮಾರ್ ತಿಳ್ಕೊಂಡಿರ್ಬೋದು, ಚಿಕ್ಕನಾರಾಯಣ ಅವರು, ಬೆಳತೂರು ವೆಂಕಟೇಶ್ ಅವರು ಬಣ ಸುಮ್ಮನೆ ಆಗ್ಬಿಟ್ಟಿದೆ ಅಂತೇಳಿ. ನಾನು ಯಾವತ್ತೂ ಸುಮ್ಮನೆ ಆಗಿಲ್ಲ. ನೋ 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 ನೋ, 100% ನಾನು ಸುಮ್ಮನೆ ಆಗಿಲ್ಲ. ಇಂಪಾಸಿಬಲ್, ನಾನು ಸುಮ್ಮನೆ ಆಗೋದೇ ಇಲ್ಲ. 100% ನನ್ನ ಫೈಟ್ ಇದ್ದೇ ಇರುತ್ತೆ. ನಾನು
ಯಾವ್ದಾದ್ರು ಒಂದು ಆರೋಪ ಏನು ಪರ್ಟಿಕ್ಯುಲರ್?
ಸರ್ ಪರ್ಟಿಕ್ಯುಲರ್ ಆಗಿ ಇತ್ತೀಚಿನ ದಿನಗಳಲ್ಲಿ ಚಿನ್ನಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಮಾಡಿರ್ತಕ್ಕಂಥ ಈ ಸ್ವತ್ತುಗಳು, ಅದು ಗ್ರೀನ್ ಲ್ಯಾಂಡ್, ಅದು without conversion land. Without conversion ಲ್ಯಾಂಡ್ಗೆ ಅವರು ಮಾಡೋಕ್ಕೆ ಬರೋದಿಲ್ಲ. ಸಂಬಂಧಪಟ್ಟಂಥ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲ, ಸಂಬಂಧಪಟ್ಟ ತಾಲೂಕು ದಂಡಗಳ ನೈಜತೆ ಇಲ್ಲ, ಜಿಲ್ಲಾಧಿಕಾರಿಗಳ ಅನುಮತಿ ಇಲ್ಲ, ಯಾವುದೇ ಇಲ್ಲದೆ ಏಕಕಾಲದಲ್ಲಿ ಅದನ್ನು ಮಾಡಿದರೆ, ಏಕಕಾಲದಲ್ಲಿ ಕಾಮಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ 8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಿರ್ತಕ್ಕಂಥ ಸುಮಾರು ಶಶಿಧರ ರೆಡ್ಡಿ ಎನ್ನುವಂಥವರ ಈ ಖಾತೆಗಳನ್ನು ಏಕಕಾಲದಲ್ಲಿ 48, 50 ಈ ಖಾತೆಗಳು ಮಾಡಿದ್ದಾರೆ. ತಲಾ ಒಂದೊಂದು ಈ ಖಾತೆಗೆ 5,000 ರೂಪಾಯಿ. ಯಾರು ತಾತನ ಮನೆ ಸೊತ್ತು? ರವಿಕುಮಾರ್ ಅವ್ರ ತಾತನ ಮನೆ ಸೊತ್ತೇನು?
Survey number.
Survey number ಜಮೀನದು. ಬಟ್ ಸರ್ವೆ ನಂಬರಲ್ಲಿ ಗೋಮಾಳನೂ ಇದೆ, ಸರ್ಕಾರಿ ಖರಾಬು ಇದೆ. ಯಾಕೆ ನಾವು ಹೋರಾಟಗಾರರು ತಪ್ಪು ಮಾಡ್ತಾ, ಹೋರಾಟಗಾರರು ತಪ್ಪಂದು ಹೇಳ್ತೀರಾ? ಅಧಿಕಾರಿಗಳು ಮಾಡಿದ್ರೆ ತಪ್ಪಲ್ವೇನು?